ಅಯ್ಯೋ, ಹೈ ಜನರೇ, I hi Teju, ಬರಬೇಕು ಬರಬೇಕು. ನಾನು ಹೇಳ್ತೀನಿ. What is the best ma'am done with me? ನನ್ನ ಲೈವ್ಗೆ ಬಂದವರಿಗೆ ಏನೋ ಗಿಫ್ಟ್ ಸಿಗ. ಓಹೋ, ಹಾಗೆ ನಾನು ಇರ್ತೀನಿ. ಹಾಂ, ಮೆಸೇಜ್ ಬ್ರೋ. ಓಕೆ ಓಕೆ, ಸಂಜೆ ಅಡುಗೆ ಮನೆ. ಹಾಂ, ನಲ್ಲೇ ಇರಿ. ಹೇ ತೇಜು, ಬಂದುಬಿಟ್ಟಿಯಾ? Okay okay. ಲಕ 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 ಕ ಜಿಂಗಿ ಚಕ ಲಂಗ ಕ do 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 do. ಅಯ್ಯೋ ದೇವರೇ, ಎಲ್ಲ ಎಲ್ಲಿ ಹೋಗ್ಬಿಟ್ಟಿದ್ದೀರಾ? ಓ ಹೋ ಹೋ ಹೋ, ಬಂದ್ರು ಬಂದ್ರು ಉಗ್ರಂ ಟೀಮ್ ರಾಹುಲ್ ಅವರು ಬರಬೇಕು. ಓ ಮಂಜುಳವರು ಬಂದ್ಬಿಟ್ರು, ಬನ್ನಿ. ಕಾಫಿ ಆಯ್ತಾ ಬ್ರೋ ಅಂತ ಬರಬೇಕು. ಲೈಕ್ ಡನ್ನು. ಉಗ್ರಂ ಟೀಮು ಸೂಪರ್ ಕಣ್ರಿ ನೀವು. ಎಲ್ಲಿ ಹೋಗೋಯ್ತು ನಿಮ್ಮ ಟೀಮು? ಹುಲಿ ಹುಲಿ ಹೆಬ್ಬುಲಿ ಎಲ್ಲಿ ಅಂತ. ಊಟ ಆಯ್ತಾ ಬ್ರೋ? ಆಯ್ತಾಯ್ತು, ಊಟ ಆಯ್ತು, ಎರಡೂವರೆಲ್ಲೇ ಆಯ್ತು ಊಟ. ಏನಿದ್ರು ಕೂತ್ಕೊಳೋದು. Hi daddy, I am no daddy, I am your brother, you know. ಅಯ್ಯೋ, ಕಾಫಿ ಆಯ್ತಾ? ಹೌದೌದೌದು, ಕಾಫಿ ಆಯ್ತು. ಲೈಕ್ ಡನ್, ವಾವ್, ಲೈಕ್ ಬಂದೇ ಬಿಡ್ತು. ಕರ್ಮಿಸಿ ಡಿಮಂಟೆ, I am not your daddy, I am your brother, you know. ಅಯ್ಯೋ, ಏನ್ ಗುರು ಇಷ್ಟೊತ್ತಿಗೆ ನಿದ್ದೆ? Yes or no? Oh no. ಹೌದು ಹೌದು ಹೌದು, ಸ್ವಲ್ಪ ನಿದ್ದೆ, ನಿದ್ದೆಯಿಂದ ಎದ್ದಿಲ್ಲ. ಇರ್ಲಿ ಒಂದು ಲೈವ್ ನಮ್ದು ಅಂತೇಳಿ ಕಣ್ಣು ಬಿಟ್ವಿ, ಅದಕ್ಕೆ ಲೈವ್ ಮಾಡ್ಕೊಂಡ್ವಿ. ಅಯ್ಯಯ್ಯೋ, ಬ್ಲೂ ಕೊಡಲ್ವಂತ? ಕೊಡುವ ಕೊಡುವ, ಬ್ಲೂ ಕೊಡುವ. ಕೊಟ್ಟೆ ನೋಡಪ್ಪ, ಬ್ಲೂ ಕೊಟ್ಟೆ ಬಿಟ್ಟೆ. ಓ, ನಮ್ಮ ಉಗ್ರಮಗೂ ಕೊಟ್ಟಿಲ್ಲ, ಕೊಟ್ಟೆ ಬಿಡುವ. ಉಗ್ರಂ ಬೆಂಕಿ ದಗ ದಗ. ಹ್ಮ್ ನೋಡಿ, ಉಗ್ರಮಿಗೂ ಕೊಟ್ಟೆ ಬ್ಲೂನ. ಹ್ಮ್ ಬೇಕಾಗಿತ್ತಲ್ಲ ಎಲ್ಲರಿಗೂ ಒಬ್ಳು. ನಿಮ್ಮ ಜೊತೆ ನನ್ನ ಮಾತುಕತೆ ಬನ್ನಿ. ನಿಮ್ಮೆಲ್ಲರ ಅನುಮಾನಗಳಿಗೆ ಎಲ್ಲ ನಮ್ಮಲ್ಲಿ ಪರಿಹಾರ. ಗಂಡು ಹೆಣ್ಣು, ಅಕ್ಕ ತಂಗಿ, ಅಜ್ಜಿ ತಾತ, ಮುತ್ತಾತಗಳೇ ಮುತ್ತಂದಿರೇ, ಚಿಕ್ಕಮ್ಮ ಚಿಕ್ಕಮ್ಮಂದಿರೇ, ಎಲ್ಲರೂ ಬರ್ತಾ ಇರ್ಬೇಕು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂದ್ರೆ ನಮ್ಮ ಲೈಫಲ್ಲಿ ಸ್ವಲ್ಪ ಮಾತುಕತೆ ಮಾಡ್ತಾ ಇರ್ಬೇಕು. ಇದು ನಿಮ್ಮೆಲ್ಲರ ಪ್ರೀತಿಯ ಅಂತ ಹೇಳ್ತಾ ಇದ್ದೆ, ಅಷ್ಟೊತ್ತಿಗೆ ಜಂಪ್ ಆಗ್ಬಿಟ್ರು. ಆಯ್ ರಾಹುಲ್ ತಮ್ಮ, ಓಹೋ. ಹ್ಮ್ ಮೂರು ಜನ ಜಂಪಿಂಗು. ಹಳೆ ಹೆಂಡತಿ ಜೊತೆ ಹೊಸ ಹುಡುಗಿ ನಂಬರ್ ಸಿಕ್ಬಾರ್ದು, ಹೊಸ ಹುಡುಗಿಗೆ ಹಳೆ ಹೆಂಡತಿ ಯಾರು ಅಂತ ಗೊತ್ತಾಗ್ಬಾರ್ದು. ಹೊಡೀರಿ ಗೋಲಿ. ಆ ಮಿಸ್ಟರ್ ಮೋನು, ಯಾರಿಗೆ ಹೊಡಿಬೇಕು ಗೋಲಿ? ಯಾರಿಗೆ ಹೊಡಿಬೇಕಪ್ಪ ಗೋಲಿ? ಸ್ಪೆಷಲ್ ಗೋಲಿ ಸೋಡಾ, ಸ್ಪೆಷಲ್ ಗೋಲಿ ಸೋಡಾ. ಹ್ಮ್ ತಗೊಂಡು ಹೊಡೀರಿ. ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕ ಬದನೆಕಾಯಾಯ್ತು. ಟುಡುಡು ಟುಡುಡು. ಹ್ಮ್ ಮತ್ತೇನು ವಿಶೇಷತೆಪ್ಪ? ಒಂದ್ ಗಂಟೆ ಲೈವ್ ಮಾಡ್ತೇನೆ, ಮತ್ತೆ ಎಂಟು ಗಂಟೆಗೆ ಲೈವ್ ಮಾಡ್ತೇನೆ. ಇದು ನನ್ನ ವಿಶೇಷತೆ. ಕಾಫಿ ಆಯ್ತಾ ರಾಹುಲ್ ತಮ್ಮ? ಐ ಸಲಕಾಡಿ ಪಕಾಡಿ ಜುಮ್ಮ. ಹ್ಮ್ ಮಿಸ್ಟರ್ ಮೋನು ಓಡೋಗ್ಬಿಟ್ರಾ ಗೋಲಿ ಹೊಡೀರಿ ಅಂತೇಳಿ. ಹ್ಮ್ ಮಿಸ್ಟರ್ ಮೂನ್ ಹಾಯ್ ಹಾಯ್. ಓ, ಇವರು ಯಾರು ಸಂಜೀವ್ ಅಡಿಗೆ ಮನೆಯವರಿಗೆ ಗೊತ್ತುಂಟಾ? ಮಿಸ್ಟರ್ ಮೋನು ಗೊತ್ತುಂಟಾ ಸಂಜೀವ್ ಅಡಿಗೆ ಮನೆ ನಿಮಗೆ? ನನಗಂತೂ ಗೊತ್ತಿಲ್ಲ.